ಸಿಂಹ ಮತ್ತು ಇಲಿಯ ಸ್ನೇಹ ಕಥೆ. ಒಂದು ದಟ್ಟವಾದ, ಸದಾ ಹಸಿರಿನಿಂದ ಕಂಗೊಳಿಸುವ, ಸುಂದರವಾದ ನದಿಗಳನ್ನು ಹೊಂದಿರುವ, ಎಲ್ಲ ಪ್ರಾಣಿಗಳಿಗೂ ಸೌಖ್ಯವಾದ ಕಾಡಿನಲ್ಲಿ ಒಂದು ಕಾಡಿನ ರಾಜನಾದ ಸಿಂಹವೂ ಇತ್ತು. ಒಂದು ದಿನ ಮಧ್ಯಾಹ್ನ ಸಿಂಹ ತನ್ನ ಊಟವನ್ನು ಮುಗಿಸಿ ನದಿಯಲ್ಲಿ ನೀರು ಕುಡಿದು ಹಿಂದಿರುಗುವಾಗ ಅಲ್ಲಿ ಒಂದು ಮರದ ನೆರಳನ್ನು ನೋಡುತ್ತದೆ.
ಅಬ್ಬಾ, ಎಷ್ಟು ಬಿಸಿಲು! ಈ ಮರದ ಕೆಳಗೆ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಂಡು ಹೋಗೋಣ.
ಮರದ ನೆರಳಿನಲ್ಲಿ ಕುಳಿತಿದ್ದ ಸಿಂಹ ಹಾಗೆ ನಿದ್ದೆಗೆ ಜಾರಿತು. ಅದೇ ಮರದ ಕೆಳಗೆ ತುಂಟ ಇಲಿಯೊಂದು ಗೂಡು ಮಾಡಿಕೊಂಡಿತ್ತು. ಗೂಡಿನಿಂದ ಹೊರಬಂದ ಇಲಿಯು ಸಿಂಹವನ್ನು ನೋಡಿತು.
ಅಬ್ಬಾ, ಎಷ್ಟು ದೊಡ್ಡ ಪಾದ, ಎಷ್ಟು ದಪ್ಪವಾದ ಬಾಲ, ಇದೇ ಕಾಡಿನ ರಾಜ ಸಿಂಹ ಇರಬೇಕು. ಹೇಗಿದ್ದರೂ ಮಲಗಿದ್ದಾನೆ, ಸ್ವಲ್ಪ ನಾನ್ಯಾಕೆ ಇವನ ಬಾಲದ ಮೇಲೆ ಜಾರುವ ಬಂಡಿ ಆಟ ಆಡಬಾರದು?
ಹಾಗೆ ಇಲಿಯು ಸಿಂಹದ ಮೇಲೆ ಹತ್ತಿ ಸಿಂಹದ ಬಾಲದಲ್ಲಿ ಜಾರಬಂಡಿ ಆಟವನ್ನು ಪ್ರಾರಂಭಿಸುತ್ತದೆ. ಇಲಿಯ ಚೆಲ್ಲಾಟದಿಂದ ಸಿಂಹಕ್ಕೆ ಎಚ್ಚರಿಕೆಯಾಯಿತು.
ಯಾರದು? ಕಾಡಿನ ರಾಜನ ನಿದ್ರೆಯನ್ನು ಕೆಡಿಸುವ ದುಸ್ಸಾಹಸ ಮಾಡಿದ್ಯಾರು?
ಇಲಿ ಒಂದು ಕ್ಷಣ ಭಯದಿಂದ ಮಂಕಾಗಿ ನಿಂತಿತು.
ದಯವಿಟ್ಟು ಕ್ಷಮಿಸಿ ಮಹಾರಾಜ, ನಾನು ನನ್ನ ಆಟದಲ್ಲಿದ್ದೆ, ನಿಮಗೆ ಯಾವುದೇ ತೊಂದರೆ ಕೊಡುವುದು ನನ್ನ ಉದ್ದೇಶವಾಗಿರಲಿಲ್ಲ.
ನನ್ನ ಪಾದವನ್ನು ನೋಡಿದ್ದೀಯಾ? ಒಂದು ಬಾರಿ ಹೊಡೆದರೆ ನಿನ್ನ ಪ್ರಾಣವೇ ಹೋಗುತ್ತದೆ.
ದಯವಿಟ್ಟು ಇದೊಂದು ಬಾರಿ ನನ್ನನ್ನು ಕ್ಷಮಿಸಿ ಬಿಟ್ಟುಬಿಡಿ, ನನ್ನ ಗಾತ್ರವನ್ನು ನೋಡಿ ನನ್ನನ್ನು ತಿರಸ್ಕರಿಸಬೇಡಿ, ಮುಂದೊಂದು ದಿನ ನಾನು ನಿಮ್ಮ ಸಹಾಯಕ್ಕೆ ಬರಬಹುದು.
ಹ ಹ ಹ ಹ ಒಂದು ದಿನ ಇಲಿ ಸಿಂಹಕ್ಕೆ ಸಹಾಯ ಮಾಡುತ್ತಂತೆ. ಇದು ಕೇಳಲು ತುಂಬಾ ತಮಾಷೆ ಅನ್ನಿಸುತ್ತಿದೆ. ಆದರೂ ನಿನ್ನ ಧೈರ್ಯಕ್ಕೆ ಮೆಚ್ಚಿ ಇಂದು ಬಿಟ್ಟು ಬಿಡುತ್ತೇನೆ.
ಇಲಿಯು ರಾಜನಿಗೆ ನಮಸ್ಕರಿಸಿ ಹೊರಟು ಬೀಳುತ್ತದೆ. ಕೆಲವು ದಿನಗಳ ನಂತರ ಸಿಂಹ ಬೇಟೆಗೆಂದು ಹೋಗುವಾಗ ಕಾಡು ಜನರ ಬಲೆಗೆ ಸಿಕ್ಕಿಹಾಕಿಕೊಳ್ಳುತ್ತದೆ. ಎಷ್ಟೇ ಸಾಹಸ ಪಟ್ಟರೂ ಅದರಿಂದ ಬಿಡಿಸಿಕೊಳ್ಳಲು ಸಾಧ್ಯವೇ ಆಗುವುದಿಲ್ಲ.
ಅಯ್ಯೋ, ನನ್ನ ಕತೆ ಮುಗಿಯಿತು ಅನ್ಸುತ್ತೆ. ಇದರಿಂದ ತಪ್ಪಿಸಿಕೊಳ್ಳಲು ಆಗುತ್ತಿಲ್ಲ.
ಸಿಂಹವು ಜೋರಾಗಿ ಗರ್ಜಿಸುತ್ತಿರುತ್ತದೆ. ಗರ್ಜನೆ ಎಷ್ಟು ಜೋರಾಗಿತ್ತು ಎಂದರೆ ಕಾಡಿನ ಎಲ್ಲಾ ಮೂಲೆಗೂ ಕೇಳಿಸುವಂತಿತ್ತು.
ಇದು ಸಿಂಹರಾಜನ ಗರ್ಜನೆ ತರಹ ಇದೆಯಲ್ಲ, ಯಾವುದೋ ತೊಂದರೆಯಲ್ಲಿರಬೇಕು, ಹೋಗಿ ನೋಡೋಣ.
ಇಲಿ ತನ್ನ ಬುದ್ಧಿಯನ್ನು ಉಪಯೋಗಿಸುತ್ತಾ ಸದ್ದು ಬರುತ್ತಿದ್ದ ದಿಕ್ಕಿಗೆ ಓಡಿ ಹೋಯಿತು.
ಮಹಾರಾಜ, ನೆನಪಿದೆಯಾ? ನಾನು ಹೇಳಿದ್ದೆ ನಿಮಗೆ, ಒಂದು ದಿನ ನಾನು ನಿಮಗೆ ಸಹಾಯ ಮಾಡುತ್ತೇನೆಂದು.
ಹೌದು, ನನಗೆ ನೆನಪಿದೆ. ದಯವಿಟ್ಟು ಬೇಗ ಸಹಾಯ ಮಾಡು, ನನ್ನನ್ನು ಈ ಬಲೆಯಿಂದ ಬಿಡಿಸು.
ಇಲಿ ತನ್ನ ಚೂಪಾದ ಹಲ್ಲುಗಳಿಂದ ಬಲೆಯನ್ನು ಕತ್ತರಿಸಿ ಸಿಂಹವನ್ನು ಬಿಡಿಸುತ್ತದೆ.
ನಿನ್ನ ಈ ಚಿಕ್ಕ ಹಲ್ಲುಗಳಿಗೆ ಎಷ್ಟು ಶಕ್ತಿ ಇದೆ ಎಂದು ನನಗೆ ತಿಳಿದಿರಲಿಲ್ಲ. ನಿನ್ನನ್ನು ನಾನು ಚಿಕ್ಕವನು ಎಂದು ಅಪಹಾಸ್ಯ ಮಾಡಿದೆ. ಯಾವತ್ತು ಚಿಕ್ಕವರು ಎಂದು ಕಡೆಗಣಿಸಬಾರದು ಎನ್ನುವ ಪಾಠವನ್ನು ನನಗೆ ಕಲಿಸಿಕೊಟ್ಟೆ.
ಸ್ನೇಹ, ಸಹಾಯ, ಧೈರ್ಯ ಇವುಗಳನ್ನು ಗಾತ್ರದಿಂದ ಅಳೆಯಲಾಗುವುದಿಲ್ಲ ಮಹಾರಾಜ.
ಈ ಒಂದು ಘಟನೆಯಿಂದ ಸಿಂಹ ಮತ್ತು ಇಲಿಯು ಸ್ನೇಹಿತರಾದರು. ನೀತಿ: ಯಾವತ್ತೂ ಚಿಕ್ಕವರು ಎಂದು ಕಡೆಗಣಿಸಬಾರದು. ಅವರ ಧೈರ್ಯ ಮತ್ತು ಸಹಾಯವು ಬದುಕು ಬದಲಾಯಿಸಬಹುದು.